ಆತ್ಮ ನಿಶ್ಚಲವಿರಲು ಪರಮಾತ್ಮ ನಿಶ್ಚಯವಿರುವ.
ನಿನ್ನಾತ್ಮ ನಿಶ್ಚಲವಿರಲು
ಪರಮಾತ್ಮ ನಿಶ್ಚಯವಿರುವ.
ನಿನ್ನಾತ್ಮ
ನಿಶ್ಚಲವಿರಲು ಪರಮಾತ್ಮ ನಿಶ್ಚಯವಿರುವ.
ರಂಗು ರಂಗಿನ ಹೂಗಳು ಇರಲು,
ರಂಗು ರಂಗಿನ ಹೂಗಳು ಇರಲು,
ಪೂಜೆಗೆ ರಂಗುಗಳಿವೆಯೇನೋ?
ಪೂಜೆಗೆ ರಂಗುಗಳಿವೆಯೇನು?
ರಂಗು ರಂಗಿನ ಹೂಗಳು ಇರಲು,
ರಂಗು ರಂಗಿನ ಹೂಗಳು ಇರಲು,
ಪೂಜೆಗೆ ರಂಗುಗಳಿವೆಯೇನೋ?
ಪೂಜೆಗೆ ರಂಗುಗಳಿವೆಯೇನು?
ರಂಗಿನ ಹೂವೇ ನಿನ್ನಾತ್ಮ,
ರಂಗಿನ ಹೂವೇ ನಿನ್ನಾತ್ಮ,
ಪೂಜೆ ಎಂಬುದೇ ಪರಮಾತ್ಮ.
ಪೂಜೆ ಎಂಬುದೇ ಪರಮಾತ್ಮ. ನಿನ್ನಾತ್ಮ ನಿಶ್ಚಲವಿರಲು ಪರಮಾತ್ಮ ನಿಶ್ಚಯವಿರುವ. ನಿನ್ನಾತ್ಮ ನಿಶ್ಚಯವಿರಲು ಪರಮಾತ್ಮ ನಿಶ್ಚಯವಿರುವ.
ಬಣ್ಣ ಬಣ್ಣದ ಹಸುಗಳು ಇರಲು,
ಬಣ್ಣ ಬಣ್ಣದ ಹಸುಗಳು ಇರಲು,
ಹಾಲಿಗೆ ಬಣ್ಣವು ಇದೆಯೇನೋ?
ಹಾಲಿಗೆ ಬಣ್ಣವು ಇದೆಯೇನು?
ಬಣ್ಣ ಬಣ್ಣದ ಹಸುಗಳು ಇರಲು,
ಬಣ್ಣ ಬಣ್ಣದ ಹಸುಗಳು ಇರಲು,
ಹಾಲಿಗೆ ಬಣ್ಣವು ಇದೆಯೇನೋ?
ಹಾಲಿಗೆ ಬಣ್ಣವು ಇದೆಯೇನು?
ಬಣ್ಣದ ಹಸುವೆ ನಿನ್ನಾತ್ಮ,
ಬಣ್ಣದ ಹಸುವೆ ನಿನ್ನಾತ್ಮ,
ಬಿಳಿನೊರೆ ಹಾಲೇ ಪರಮಾತ್ಮ.
ಬಿಳಿನೊರೆ ಹಾಲೇ ಪರಮಾತ್ಮ. ನಿನ್ನಾತ್ಮ ನಿಶ್ಚಲವಿರಲು ಪರಮಾತ್ಮ ನಿಶ್ಚಯವಿರುವ. ನಿನ್ನಾತ್ಮ ನಿಶ್ಚಲವಿರಲು ಪರಮಾತ್ಮ ನಿಶ್ಚಯವಿರುವ.
ಅಂಕುಡೊಂಕುಗಳು ಕಬ್ಬಿಗೆ ಇರಲು,
ಅಂಕುಡೊಂಕುಗಳು ಕಬ್ಬಿಗೆ ಇರಲು,
ಒಳಗಿನ ಸಿಹಿಯು ಡೊಂಕೇನೋ?
ಒಳಗಿನ ಸಿಹಿಯು ಡೊಂಕೇನು?
ಅಂಕುಡೊಂಕುಗಳು ಕಬ್ಬಿಗೆ ಇರಲು,
ಅಂಕುಡೊಂಕುಗಳು ಕಬ್ಬಿಗೆ ಇರಲು,
ಒಳಗಿನ ಸಿಹಿಯು ಡೊಂಕೇನೋ?
ಒಳಗಿನ ಸಿಹಿಯು ಡೊಂಕೇನು?
ಡೊಂಕಿನ ಕಬ್ಬೆ ನಿನ್ನಾತ್ಮ.
ಡೊಂಕಿನ ಕಬ್ಬೆ ನಿನ್ನಾತ್ಮ.
ಸಮನದ ಸಿಹಿಯೇ ಪರಮಾತ್ಮ.
ಸಮನದ ಸಿರಿಯೇ ಪರಮಾತ್ಮ. ನಿನ್ನಾತ್ಮ ನಿಶ್ಚಲವಿರಲು ಪರಮಾತ್ಮ ನಿಶ್ಚಯವಿರುವ. ನಿನ್ನಾತ್ಮ ನಿಶ್ಚಲವಿರಲು ಪರಮಾತ್ಮ ನಿಶ್ಚಯವಿರುವ.
ಏರಿಳಿತಗಳು ಅಲೆಗಳಿಗಿರಲು,
ಏರಿಳಿತಗಳು ಅಲೆಗಳಿಗಿರಲು,
ನೀರಿಗೆ ತಗ್ಗುಗಳಿವೆಯೇನೋ?
ನೀರಿಗೆ ತಗ್ಗುಗಳಿವೆಯೇನು?
ಏರಿಳಿತಗಳು ಅಲೆಗಳಿಗಿರಲು,
ಏರಿಳಿತಗಳು ಅಲೆಗಳಿಗಿರಲು,
ನೀರಿಗೆ ತಗ್ಗುಗಳಿವೆಯೇನೋ?
ನೀರಿಗೆ ತಗ್ಗುಗಳಿವೆಯೇನು?
ಅಲೆಗಳು ಎಂಬುದೇ ನಿನ್ನಾತ್ಮ,
ಅಲೆಗಳು ಎಂಬುದೇ ನಿನ್ನಾತ್ಮ,
ನೀರು ಎಂಬುದೇ ಪರಮಾತ್ಮ.
ನೀರು ಎಂಬುದೇ ಪರಮಾತ್ಮ.
ನಿನ್ನಾತ್ಮ
ನಿನ್ನಾತ್ಮ ನಿಶ್ಚಲವಿರಲು ಪರಮಾತ್ಮ ನಿಶ್ಚಯವಿರುವ. ನಿನ್ನಾತ್ಮ ನಿಶ್ಚಲವಿರಲು ಪರಮಾತ್ಮ ನಿಶ್ಚಯವಿರುವ.
ಭಜನೆಗೆ ನಾನಾ ರಾಗಗಳಿರಲು,
ಭಜನೆಗೆ ನಾನಾ ರಾಗಗಳಿರಲು,
ಭಕ್ತಿಗೆ ರಾಗವು ಇದೇನೋ?
ಭಕ್ತಿಗೆ ರಾಗವು ಇದೇನು?
ಭಜನೆಗೆ ನಾನಾ ರಾಗಗಳಿರಲು,
ಭಜನೆಗೆ ನಾನಾ ರಾಗಗಳಿರಲು,
ಭಕ್ತಿಗೆ ರಾಗವು ಇದೇನೋ?
ಭಕ್ತಿಗೆ ರಾಗವು ಇದೆಯೇನು?
ಭಜನೆಯು ಎಂಬುದೇ ನಿನ್ನಾತ್ಮ,
ಭಜನೆ ಎಂಬುದೇ ನಿನ್ನಾತ್ಮ,
ಭಕ್ತಿ ಎಂಬುದೇ ಪರಮಾತ್ಮ.
ಭಕ್ತಿ ಎಂಬುದೇ ಪರಮಾತ್ಮ. ನಿನ್ನಾತ್ಮ ನಿಶ್ಚಲವಿರಲು ಪರಮಾತ್ಮ ನಿಶ್ಚಯವಿರುವ. ನಿನ್ನಾತ್ಮ ನಿಶ್ಚಲವಿರಲು ಪರಮಾತ್ಮ ನಿಶ್ಚಯವಿರುವ.
ಸೃಷ್ಟಿಗೆ ಕಮಾನು ಕಂಗಳು ಇರಲು,
ಸೃಷ್ಟಿಗೆ ಕಮಾನು ಕಂಗಳು ಇರಲು,
ದೃಷ್ಟಿಗೆ ದೋಷವು ಇದೇನೋ?
ದೃಷ್ಟಿಗೆ ದೋಷವು ಇದೆಯೇನು?
ಸೃಷ್ಟಿಗೆ ಕಮಾನು ಕಂಗಳು ಇರಲು,
ಸೃಷ್ಟಿಗೆ ಕಮಾನು ಕಂಗಳು ಇರಲು,
ದೃಷ್ಟಿಗೆ ದೋಷವು ಇದೇನೋ?
ದೃಷ್ಟಿಗೆ ದೋಷವು ಇದೆಯೇನು?
ಕಮಾನು ಕಂಗಳೇ ನಿನ್ನಾತ್ಮ,
ಕಮಾನು ಕಂಗಳೇ ನಿನ್ನಾತ್ಮ,
ನೇರ ದೃಷ್ಟಿಯೇ ಪರಮಾತ್ಮ.
ನೇರ ದೃಷ್ಟಿಯೇ
ನಿನ್ನಾತ್ಮ ನಿಶ್ಚಲವಿರಲು ಪರಮಾತ್ಮ ನಿಶ್ಚಯವಿರುವ. ನಿನ್ನಾತ್ಮ ನಿಶ್ಚಲವಿರಲು ಪರಮಾತ್ಮ ನಿಶ್ಚಯವಿರುವ. ಪರಮಾತ್ಮ ನಿಶ್ಚಯವಿರುವ. ಪರಮಾತ್ಮ ನಿಶ್ಚಯವಿರುವ.
ಲಿಂಗಾಯ ನಮಃ.
ಅಲ್ಲ, ಕುರ್ಚಿ ಮೇಲೆ ಕೂಡಿಸ್ಬಿಡೋಣ ಈ ಕಡೆ.
ಓಂ ಶ್ರೀ ಗುರು ಹ್ಮ್?
ಏನು ಕುರ್ಚಿ ಮೇಲೆ ಕೂಡಿಸಿ ವಿಭೂತಿ ಚೆನ್ನಮ್ಮ ಇದ್ರ ಪದ್ಧತಿಯ ಪ್ರಕಾರ ಆಚರಣೆ ಮಾಡೋಣ. ಎದ್ದ
ಅಲ್ಲ, ನೀವು ಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಬರೋ ಗೌರಮ್ಮರೇ, ಅವ್ರ ಒಳಗೆ ಒಳಗೋಗ್ಬೇಕು.
ಹೂವ ಸೂರ್ಯಾಡೋಣ ಶ್ರೀ ಶರಣನ ಮೇಲೆ ಶುಭ ಹರಸುತ ನಾವು ಹೂವ ಸೂರ್ಯಾಡೋಣ, ಸೂರ್ಯಾಡೋಣ.
ನೀವೆಲ್ಲ ಬರ್ರಿ ಎಲ್ರು. ಅಲ್ಲ, ಮೊದ್ಲು ಹಾಯ್
ಗುರು ಬಸವಣ್ಣನ ಶ್ರೀರಕ್ಷೆ ಇರಲೆಂದು, ಐಹಿಕ ಬಾಳು ಸುಖಮಯವಾಗಲೆಂದು ಹೂವ ಸೂರ್ಯಾಡೋಣ.
ಎಲ್ರು ಪುಷ್ಪವೃಷ್ಟಿ ಮಾಡಿ.
ಶ್ರೀ ಶರಣನ ಮೇಲೆ ಶುಭ ಹರಸುತ ನಾವು ಹೂವ ಸೂರ್ಯಾಡೋಣ.
ನೃತ್ಯ ವಾಸು
ಗುರುಲಿಂಗ ಜಂಗಮದ ಕಾರುಣ್ಯವಿರಲೆಂದು ಶರಣ ಬಂಧುಗಳೆಲ್ಲ ಒಂದಾಗಿ ಹರಸಿ ಹೂವ
ಇದು ಕೊಡು, ಫೋಟೋ ಏನೋ ಹುಡುಗರಿದ್ದು ಪುಸ್ತಕ.
ನಾ ಮಾಡತ್ತೀನಿ ಹೋಗಲ್ಲಿ.
ಸೂರ್ಯಾಡೋಣ. ಶ್ರೀ ಶರಣನ ಮೇಲೆ ಶುಭ ಹರಸುತ ನಾವು ಹೂವ ಸೂರ್ಯಾಡೋಣ.
ವಿಭೂತಿ ಇದನ್ನೇ ಇಟ್ಬಿಡ. ಇದು ಅಲ್ಲಿದೆಯಾ?
ಆಯುಷ್ಯ ಆರೋಗ್ಯ ಐಶ್ವರ್ಯ ಸಂತೋಷ ಸಮೃದ್ಧಿ ಸಂತೃಪ್ತಿ ಹರಿದೂತ ಬರಲೆಂದು ಹೂವ ಸೂರ್ಯಾಡೋಣ. ಶ್ರೀ ಶರಣನ ಮೇಲೆ ಶುಭ ಹರಸುತ ನಾವು ಹೂವ ಸೂರ್ಯಾಡೋಣ. ಸತ್ಕೀರ್ತಿ ಸಂಪದ ನಿಮ್ಮದಾಗಲಿ ಎಂದು ಸಚ್ಚಿದಾನಂದನ ಕರುಣೆಯ ಹರಸಿ ಹೂವ ಸೂರ್ಯಾಡೋಣ. ಶಿವಶರಣನ ಮೇಲೆ ಶುಭ ಹರಸುತ ನಾವು ಹೂವ ಸೂರ್ಯಾಡೋಣ.
ಒಳ್ಳೇದಾಗ್ಲಪ್ಪ.
ನೀವು
ಆರತಿ ಮಾಡಿ.
ಇವ್ರು ಹಾಕ್ತಾರೆ, ನೀಲಮ್ಮ ಹಾಕ್ಬೇಕು.
ಬರ್ರಿ ನೀಲಮ್ಮ.
ಮಾಲಾ, ನೀ ಹಾಕ್ ಬಾ. ಅಲ್ಲಿ ಹೂ ಹಾಕು. ಇಲ್ಲ, ಹೂ ಹಾಕು.
ಹಿಡ್ಕೊ ಇಲ್ಲಿ.
ನೀನು ಹಾಕು.
ವಿಜಯ್ ಹಾಕ್ಯಾರ, ಇಬ್ರು ಕೂಡ ಹಾಕಿ. ವಿಜಯ್ ಮಾಲ ಐ ಚಲೋ ಕೂಡಿದೆ ನಂಗೆ. ನನಗೆ ಹೆಸರು, ಮಾಲದ ಹೆಸರು ಗೊತ್ತಿರಲಿಲ್ಲ. ಹೋದ್ ಸಾರಿ ಕೇಳಿದ್ಮೇಲೆ ಮರ್ತಿದ್ದೆ.
ಹೌದ್ರಿ. ಎಲ್ಲರೂ
ಆಗಿದೆ, ಎಲ್ರದ್ದು ಆಗಿದೆ. ಆಗಿದೆ, ಎದ್ದಳಪ್ಪ.
ಗಟ್ಟಿ ಹಿಡ್ಕೊಂಡು.
ನಿಂದ್ರ.
ಆಗಲಿ, ಒಳ್ಳೇದಾಗಲಿ, ಆರೋಗ್ಯ ಆಯುಷ್ಯ ಕೊಡಲಿ. ನಿಮ್ಮ ಅಮ್ಮನ ಇಚ್ಛೆನೂ ಈಡೇರಲಿ. ಅವ್ರದ್ದೊಂದು ಇಚ್ಛೆ ಇದೆ.
ಏನು ಮಾಡೋದ್ರಿ ಅಪ್ಪಾಜಿ, ಐತ್ರಿ ಅದ ಪರಮಾತ್ಮ.
ಏ ಇರ್ಲವ, ಪರಮಾತ್ಮ ಇಚ್ಛೆ ಯಾವಾಗ ಫಲ.
ಏನು.